ನೋಡಿ, ಮೇ 1ನೇ ತಾರೀಕು ಸಂಜೆ 7 ಗಂಟೆಗೆ ನಡೆದಿದ್ದಂತಹ ಸುಹಾಸ್ ಶೆಟ್ಟಿ ಹತ್ಯೆ, ಈ ಒಂದು ಮರ್ಡರ್ ಪ್ರೀ ಪ್ಲಾನ್ಡ್ ಮರ್ಡರ್ ಅನ್ನೋದಕ್ಕೆ ನಾವೀಗ ವಿಡಿಯೋನ ತೋರಿಸ್ತಾ ಇದ್ದೀವಿ. ಈ ವಿಡಿಯೋದಲ್ಲಿ ತಾವು ಗಮನಿಸ್ತಾ ಇರಬಹುದು ಯಾವ ರೀತಿ ವಾಹನವನ್ನ ಅಡ್ಡಗಟ್ತಾ ಇದ್ದಂತೆ ಕ್ಷಣಾರ್ಧದಲ್ಲಿ ಕೆಲವೇ ಕೆಲವು ನಿಮಿಷದಲ್ಲಿ ಜನ ಎಲ್ಲೆಲ್ಲಿಂದ ಓಡ್ ಬರ್ತಾರೆ, ಯಾವ ರೀತಿ ಅಡ್ಡಗಟ್ತಾರೆ, ಈ ಎಲ್ಲಾ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ನೋಡಿ, ಇಲ್ಲಿ ಸೂಕ್ಷ್ಮವಾಗಿ ತಾವು ಗಮನಿಸಬಹುದು, ಇಲ್ಲಿ ಕಾರ್ ಬರುತ್ತೆ. ಈ ಕಾರ್ ಬರ್ತಾ ಇದ್ದಂಗೆ ಈ ಸುತ್ತಲೂ ಕೂಡ ಜನ ಕವರ್ ಆಗ್ತಾರೆ. ಮೊದಲು ಒಂದು 5 ನಿಮಿಷಕ್ಕಿಂತ ಮುಂಚೆ ಇಲ್ಲಿ ಯಾರೂ ಕೂಡ ಇರೋದಿಲ್ಲ. ಆದ್ರೆ ಸುಹಾಸ್ ಶೆಟ್ಟಿಯ ಕಾರನ್ನ ಎಲ್ಲಾ ಕಡೆಯಿಂದ ಕವರ್ ಮಾಡ್ಕೊಂಡ ಕೂಡಲೇ ಆ ಕಡೆಯಿಂದ ಜನ ಬರ್ತಾರೆ, ಈ ಕಡೆಯಿಂದ ಜನ ಬರ್ತಾರೆ, ಆ ಮೂಲೆಯಿಂದ ಜನ ಬರ್ತಾರೆ, ಈ ಕಡೆಯಿಂದ ಜನ ಬರ್ತಾರೆ, ಎಲ್ಲಾ ಕಡೆಯಿಂದನೂ ಕೂಡ ಜನ ಯಾವ ರೀತಿ ಕವರ್ ಆಗ್ತಾ ಇದ್ದಾರೆ ನೋಡಿ. ಇವರ ಉದ್ದೇಶ ಸುಹಾಸ್ ಶೆಟ್ಟಿನ ಹೊಡೆಯೋದಾಗಿತ್ತು. ಅಲ್ಲಿಗೆ ಈ ಒಂದು ಮರ್ಡರ್ ಪ್ರೀ ಪ್ಲಾನ್ಡ್ ಆಗಿತ್ತು. ಸಮಯ, ಸ್ಥಳ ಎಲ್ಲವನ್ನ ಮೊದಲೇ ನಿಗದಿ ಮಾಡಲಾಗಿತ್ತು ಅನ್ನೋದಕ್ಕೆ ಈ ಎಲ್ಲ ದೃಶ್ಯಗಳು ಕೂಡ ಸಾಕ್ಷಿ ಆಗ್ತಾ ಇದೆ. ಇನ್ನೊಂದು ವಿಜುವಲ್ ಅನ್ನು ಕೂಡ ನಾವು ತೋರಿಸ್ತೀವಿ. ಅಲ್ಲಿ ಯಾವ ರೀತಿ ಇವರು ಕಾಂಪೌಂಡ್ ಅನ್ನ ಜಂಪ್ ಮಾಡಿ ಬರ್ತಾ ಇದ್ದಾರೆ ನೋಡಿ. ಇಲ್ಲಿಯೂ ಕೂಡ ತಾವು ಗಮನಿಸ್ತಾ ಇರಬಹುದು. ಅಲ್ಲಿ ಆ ಕಡೆಯಿಂದ ಕಾರ್ ಬರ್ತಾ ಇರೋದು, ಈ ಕಡೆ ಎಲ್ಲ ಜನ ಹೆಂಗ್ ಸೇರ್ತಾರೆ ನೋಡಿ, ಒಂದೇ ಕಡೆಯಿಂದ ನೋಡಿ, ಈ ಕಡೆಯಿಂದ ಓಡ್ ಬರ್ತಾ ಇದ್ದಾರೆ, ಈ ಕಡೆಯಿಂದ ಓಡ್ ಬರ್ತಾ ಇದ್ದಾರೆ. ಇಲ್ಲಿಯೂ ಕೂಡ ಇವನ್ ಈ ಕಡೆಯಿಂದನೂ ಕೂಡ ತಾವು ಗಮನಿಸ್ತಾ ಇದ್ದೀರಿ. ಇವ್ರ ಉದ್ದೇಶ ಏನಾಗಿತ್ತು ಎಲ್ಲವೂ ಕೂಡ ಈ ಒಂದು ವಿಜುವಲ್ಸ್ ಮೂಲಕ ಬಹಳ ಸ್ಪಷ್ಟವಾಗ್ತಾ ಇದೆ. ಅಲ್ಲಿಗೆ ನೋಡಿ, ದೃಶ್ಯ ನಂಬರ್ 1 ಮತ್ತು 2 ಇಲ್ಲಿಯೂ ಕೂಡ ತಾವು ಗಮನಿಸ್ತಾ ಇರಬಹುದು. ಈ ಒಂದು ಮರ್ಡರ್ ಪೂರ್ವ ನಿಯೋಜಿತವಾಗಿತ್ತು. ಸಮಯ ಮತ್ತು ಸ್ಥಳ, ಯಾರ್ಯಾರು ಬರಬೇಕು, ಹೇಗೆ ಹೊಡಿಬೇಕು, ಯಾವ ರೀತಿ ಅಟ್ಯಾಕ್ ಮಾಡಬೇಕು, ಎಲ್ಲವೂ ಕೂಡ ಪೂರ್ವ ನಿಗದಿ, ಪೂರ್ವ ನಿಯೋಜಿತ ಅನ್ನೋದಕ್ಕೆ ಪುಷ್ಟಿಯನ್ನ ಕೊಡ್ತಾ ಇರುವಂತಹ ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನ Republic Kannada ಸ್ಕ್ರೀನ್ ಮೇಲೆ ತಾವು ಗಮನಿಸ್ತಾ ಇದ್ದೀರಿ. ಈ ವಿಡಿಯೋದಿಂದ ಮತ್ತೆ ಈ ಕೇಸ್ಗೆ ಯಾವ ರೀತಿಯ ಟ್ವಿಸ್ಟ್ ಸಿಗುತ್ತೆ, ಯಾರೆಲ್ಲ ಭಾಗಿಯಾಗಿದ್ರು, ಇವರ ಉದ್ದೇಶ ಏನಾಗಿತ್ತು, ಇವರಿಗೆ ಫಂಡಿಂಗ್ ಯಾರು ಮಾಡ್ತಾ ಇದ್ರು, ಈ ಎಲ್ಲಾ ವಿಚಾರಗಳಿಗೆ ಉತ್ತರ ಸಿಗುತ್ತಾ ಕಾದ್ ನೋಡೋಣ. ನೋಡಿ, ಮೇ 1ನೇ ತಾರೀಕು ಸಂಜೆ 7 ಗಂಟೆಗೆ ನಡೆದಿದ್ದಂತಹ ಸುಹಾಸ್ ಶೆಟ್ಟಿ ಹತ್ಯೆ, ಈ ಒಂದು ಮರ್ಡರ್ ಪ್ರೀ ಪ್ಲಾನ್ಡ್ ಮರ್ಡರ್ ಅನ್ನೋದಕ್ಕೆ ನಾವೀಗ ವಿಡಿಯೋನ ತೋರಿಸ್ತಾ ಇದ್ದೀವಿ. ಈ ವಿಡಿಯೋದಲ್ಲಿ ತಾವು ಗಮನಿಸ್ತಾ ಇರಬಹುದು ಯಾವ ರೀತಿ ವಾಹನವನ್ನ ಅಡ್ಡಗಟ್ತಾ ಇದ್ದಂತೆ ಕ್ಷಣಾರ್ಧದಲ್ಲಿ ಕೆಲವೇ ಕೆಲವು ನಿಮಿಷದಲ್ಲಿ ಜನ ಎಲ್ಲೆಲ್ಲಿಂದ ಓಡ್ ಬರ್ತಾರೆ, ಯಾವ ರೀತಿ ಅಡ್ಡಗಟ್ತಾರೆ, ಈ ಎಲ್ಲಾ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ನೋಡಿ, ಇಲ್ಲಿ ಸೂಕ್ಷ್ಮವಾಗಿ ತಾವು ಗಮನಿಸಬಹುದು, ಇಲ್ಲಿ ಕಾರ್ ಬರುತ್ತೆ. ಈ ಕಾರ್ ಬರ್ತಾ ಇದ್ದಂಗೆ ಈ ಸುತ್ತಲೂ ಕೂಡ ಜನ ಕವರ್ ಆಗ್ತಾರೆ. ಮೊದಲು ಒಂದು 5 ನಿಮಿಷಕ್ಕಿಂತ ಮುಂಚೆ ಇಲ್ಲಿ ಯಾರೂ ಕೂಡ ಇರೋದಿಲ್ಲ. ಆದ್ರೆ ಸುಹಾಸ್ ಶೆಟ್ಟಿಯ ಕಾರನ್ನ ಎಲ್ಲಾ ಕಡೆಯಿಂದ ಕವರ್ ಮಾಡ್ಕೊಂಡ ಕೂಡಲೇ ಆ ಕಡೆಯಿಂದ ಜನ ಬರ್ತಾರೆ, ಈ ಕಡೆಯಿಂದ ಜನ ಬರ್ತಾರೆ, ಆ ಮೂಲೆಯಿಂದ ಜನ ಬರ್ತಾರೆ, ಈ ಕಡೆಯಿಂದ ಜನ ಬರ್ತಾರೆ, ಎಲ್ಲ ಕಡೆಯಿಂದನೂ ಕೂಡ ಜನ ಯಾವ ರೀತಿ ಕವರ್ ಆಗ್ತಾ ಇದ್ದಾರೆ ನೋಡಿ. ಇವರ ಉದ್ದೇಶ ಸುಹಾಸ್ ಶೆಟ್ಟಿನ ಹೊಡೆಯೋದಾಗಿತ್ತು. ಅಲ್ಲಿಗೆ ಈ ಒಂದು ಮರ್ಡರ್ ಪ್ರೀ ಪ್ಲಾನ್ಡ್ ಆಗಿತ್ತು. ಸಮಯ, ಸ್ಥಳ ಎಲ್ಲವನ್ನ ಮೊದಲೇ ನಿಗದಿ ಮಾಡಲಾಗಿತ್ತು ಅನ್ನೋದಕ್ಕೆ ಈ ಎಲ್ಲ ದೃಶ್ಯಗಳು ಕೂಡ ಸಾಕ್ಷಿ ಆಗ್ತಾ ಇದೆ. ಇನ್ನೊಂದು ವಿಜುವಲ್ ಅನ್ನು ಕೂಡ ನಾವು ತೋರಿಸ್ತೀವಿ. ಅಲ್ಲಿ ಯಾವ ರೀತಿ ಇವರು ಕಾಂಪೌಂಡ್ ಅನ್ನ ಜಂಪ್ ಮಾಡಿ ಬರ್ತಾ ಇದ್ದಾರೆ ನೋಡಿ. ಇಲ್ಲಿಯೂ ಕೂಡ ತಾವು ಗಮನಿಸ್ತಾ ಇರಬಹುದು. ಅಲ್ಲಿ ಆ ಕಡೆಯಿಂದ ಕಾರ್ ಬರ್ತಾ ಇರೋದು, ಈ ಕಡೆ ಎಲ್ಲ ಜನ ಹೆಂಗ್ ಸೇರ್ತಾರೆ ನೋಡಿ, ಒಂದೇ ಕಡೆಯಿಂದ ನೋಡಿ. ಈ ಕಡೆಯಿಂದ ಓಡ್ ಬರ್ತಾ ಇದ್ದಾರೆ, ಈ ಕಡೆಯಿಂದ ಓಡ್ ಬರ್ತಾ ಇದ್ದಾರೆ. ಇಲ್ಲಿಯೂ ಕೂಡ ಇವನ್ ಈ ಕಡೆಯಿಂದನೂ ಕೂಡ ತಾವು ಗಮನಿಸ್ತಾ ಇದ್ದೀರಿ. ಇವ್ರ ಉದ್ದೇಶ ಏನಾಗಿತ್ತು ಎಲ್ಲವೂ ಕೂಡ ಈ ಒಂದು ವಿಜುವಲ್ಸ್ ಮೂಲಕ ಬಹಳ ಸ್ಪಷ್ಟವಾಗ್ತಾ ಇದೆ. ಅಲ್ಲಿಗೆ ನೋಡಿ ದೃಶ್ಯ ನಂಬರ್ 1 ಮತ್ತು 2 ಇಲ್ಲಿಯೂ ಕೂಡ ತಾವು ಗಮನಿಸ್ತಾ ಇರಬಹುದು. ಈ ಒಂದು ಮರ್ಡರ್ ಪೂರ್ವ ನಿಯೋಜಿತವಾಗಿತ್ತು. ಸಮಯ ಮತ್ತು ಸ್ಥಳ, ಯಾರ್ಯಾರು ಬರಬೇಕು, ಹೇಗೆ ಹೊಡಿಬೇಕು, ಯಾವ ರೀತಿ ಅಟ್ಯಾಕ್ ಮಾಡಬೇಕು, ಎಲ್ಲವೂ ಕೂಡ ಪೂರ್ವ ನಿಗದಿ, ಪೂರ್ವ ನಿಯೋಜಿತ ಅನ್ನೋದಕ್ಕೆ ಪುಷ್ಟಿಯನ್ನ ಕೊಡ್ತಾ ಇರುವಂತಹ ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನ Republic Kannada ಸ್ಕ್ರೀನ್ ಮೇಲೆ ತಾವು ಗಮನಿಸ್ತಾ ಇದ್ದೀರಿ. ಈ ವಿಡಿಯೋದಿಂದ ಮತ್ತೆ ಈ ಕೇಸ್ಗೆ ಯಾವ ರೀತಿಯ ಟ್ವಿಸ್ಟ್ ಸಿಗುತ್ತೆ, ಯಾರೆಲ್ಲ ಭಾಗಿಯಾಗಿದ್ರು, ಇವರ ಉದ್ದೇಶ ಏನಾಗಿತ್ತು, ಇವರಿಗೆ ಫಂಡಿಂಗ್ ಯಾರು ಮಾಡ್ತಾ ಇದ್ರು, ಈ ಎಲ್ಲಾ ವಿಚಾರಗಳಿಗೆ ಉತ್ತರ ಸಿಗುತ್ತಾ ಕಾದ್ ನೋಡೋಣ. ನೋಡಿ, ಮೇ 1ನೇ ತಾರೀಕು ಸಂಜೆ 7 ಗಂಟೆಗೆ ನಡೆದಿದ್ದಂತಹ ಸುಹಾಸ್ ಶೆಟ್ಟಿ ಹತ್ಯೆ, ಈ ಒಂದು ಮರ್ಡರ್ ಪ್ರೀ ಪ್ಲಾನ್ಡ್ ಮರ್ಡರ್ ಅನ್ನೋದಕ್ಕೆ ನಾವೀಗ ವಿಡಿಯೋನ ತೋರಿಸ್ತಾ ಇದ್ದೀವಿ. ಈ ವಿಡಿಯೋದಲ್ಲಿ ತಾವು ಗಮನಿಸ್ತಾ ಇರಬಹುದು ಯಾವ ರೀತಿ ವಾಹನವನ್ನ ಅಡ್ಡಗಡ್ತಾ ಇದ್ದಂತೆ ಕ್ಷಣಾರ್ಧದಲ್ಲಿ ಕೆಲವೇ ಕೆಲವು ನಿಮಿಷದಲ್ಲಿ ಜನ ಎಲ್ಲೆಲ್ಲಿಂದ ಓಡ್ ಬರ್ತಾರೆ, ಯಾವ ರೀತಿ ಅಡ್ಡಗಡ್ತಾರೆ, ಈ ಎಲ್ಲಾ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ನೋಡಿ, ಇಲ್ಲಿ ಸೂಕ್ಷ್ಮವಾಗಿ ತಾವು ಗಮನಿಸಬಹುದು. ಇಲ್ಲಿ ಕಾರ್ ಬರುತ್ತೆ. ಈ ಕಾರ್ ಬರ್ತಾ ಇದ್ದಂಗೆ ಈ ಸುತ್ತಲೂ ಕೂಡ ಜನ ಕವರ್ ಆಗ್ತಾರೆ. ಮೊದಲು ಒಂದು 5 ನಿಮಿಷಕ್ಕಿಂತ ಮುಂಚೆ ಇಲ್ಲಿ ಯಾರೂ ಕೂಡ ಇರೋದಿಲ್ಲ. ಆದ್ರೆ ಸುಹಾಸ್ ಶೆಟ್ಟಿಯ ಕಾರನ್ನ ಎಲ್ಲಾ ಕಡೆಯಿಂದ ಕವರ್ ಮಾಡ್ಕೊಂಡ ಕೂಡಲೇ ಆ ಕಡೆಯಿಂದ ಜನ ಬರ್ತಾರೆ, ಈ ಕಡೆಯಿಂದ ಜನ ಬರ್ತಾರೆ, ಆ ಮೂಲೆಯಿಂದ ಜನ ಬರ್ತಾರೆ, ಈ ಕಡೆಯಿಂದ ಜನ ಬರ್ತಾರೆ, ಎಲ್ಲ ಕಡೆಯಿಂದನೂ ಕೂಡ ಜನ ಯಾವ ರೀತಿ ಕವರ್ ಆಗ್ತಾ ಇದ್ದಾರೆ ನೋಡಿ. ಇವರ ಉದ್ದೇಶ ಸುಹಾಸ್ ಶೆಟ್ಟಿನ ಹೊಡೆಯೋದಾಗಿತ್ತು. ಅಲ್ಲಿಗೆ ಈ ಒಂದು ಮರ್ಡರ್ ಪ್ರೀ ಪ್ಲಾನ್ಡ್ ಆಗಿತ್ತು. ಸಮಯ, ಸ್ಥಳ ಎಲ್ಲವನ್ನ ಮೊದಲೇ ನಿಗದಿ ಮಾಡಲಾಗಿತ್ತು ಅನ್ನೋದಕ್ಕೆ ಈ ಎಲ್ಲ ದೃಶ್ಯಗಳು ಕೂಡ ಸಾಕ್ಷಿ ಆಗ್ತಾ ಇದೆ. ಇನ್ನೊಂದು ವಿಜುವಲ್ ಅನ್ನು ಕೂಡ ನಾವು ತೋರಿಸ್ತೀವಿ. ಅಲ್ಲಿ ಯಾವ ರೀತಿ ಇವರು ಕಾಂಪೌಂಡ್ ಅನ್ನ ಜಂಪ್ ಮಾಡಿ ಬರ್ತಾ ಇದ್ದಾರೆ ನೋಡಿ. ಇಲ್ಲಿಯೂ ಕೂಡ ತಾವು ಗಮನಿಸ್ತಾ ಇರಬಹುದು. ಅಲ್ಲಿ ಆ ಕಡೆಯಿಂದ ಕಾರ್ ಬರ್ತಾ ಇರೋದು, ಈ ಕಡೆ ಎಲ್ಲ ಜನ ಹೆಂಗ್ ಸೇರ್ತಾರೆ ನೋಡಿ, ಒಂದೇ ಕಡೆಯಿಂದ ನೋಡಿ. ಈ ಕಡೆಯಿಂದ ಓಡ್ ಬರ್ತಾ ಇದ್ದಾರೆ, ಈ ಕಡೆಯಿಂದ ಓಡ್ ಬರ್ತಾ ಇದ್ದಾರೆ. ಇಲ್ಲಿಯೂ ಕೂಡ ಇವನ್ ಈ ಕಡೆಯಿಂದನೂ ಕೂಡ ತಾವು ಗಮನಿಸ್ತಾ ಇದ್ದೀರಿ. ಇವ್ರ ಉದ್ದೇಶ ಏನಾಗಿತ್ತು ಎಲ್ಲವೂ ಕೂಡ ಈ ಒಂದು ವಿಜುವಲ್ಸ್ ಮೂಲಕ ಬಹಳ ಸ್ಪಷ್ಟವಾಗ್ತಾ ಇದೆ.
ಅಲ್ಲಿಗೆ ನೋಡಿ, ದೃಶ್ಯ ನಂಬರ್ 1 ಮತ್ತು 2 ಇಲ್ಲಿಯೂ ಕೂಡ ತಾವು ಗಮನಿಸ್ತಾ ಇರಬಹುದು. ಈ ಒಂದು ಮರ್ಡರ್ ಪೂರ್ವ ನಿಯೋಜಿತವಾಗಿತ್ತು. ಸಮಯ ಮತ್ತು ಸ್ಥಳ, ಯಾರ್ಯಾರು ಬರಬೇಕು, ಹೇಗೆ ಹೊಡಿಬೇಕು, ಯಾವ ರೀತಿ ಅಟ್ಯಾಕ್ ಮಾಡಬೇಕು, ಎಲ್ಲವೂ ಕೂಡ ಪೂರ್ವ ನಿಗದಿ, ಪೂರ್ವ ನಿಯೋಜಿತ ಅನ್ನೋದಕ್ಕೆ ಪುಷ್ಟಿಯನ್ನ ಕೊಡ್ತಾ ಇರುವಂತಹ ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನ Republic Kannada ಸ್ಕ್ರೀನ್ ಮೇಲೆ ತಾವು ಗಮನಿಸ್ತಾ ಇದ್ದೀರಿ. ಈ ವಿಡಿಯೋದಿಂದ ಮತ್ತೆ ಈ ಕೇಸ್ಗೆ ಯಾವ ರೀತಿಯ ಟ್ವಿಸ್ಟ್ ಸಿಗುತ್ತೆ, ಯಾರೆಲ್ಲ ಭಾಗಿಯಾಗಿದ್ರು, ಇವರ ಉದ್ದೇಶ ಏನಾಗಿತ್ತು, ಇವರಿಗೆ ಫಂಡಿಂಗ್ ಯಾರು ಮಾಡ್ತಾ ಇದ್ರು, ಈ ಎಲ್ಲಾ ವಿಚಾರಗಳಿಗೆ ಉತ್ತರ ಸಿಗುತ್ತಾ ಕಾದ್ ನೋಡೋಣ. ನೋಡಿ, ಮೇ 1ನೇ ತಾರೀಕು ಸಂಜೆ 7 ಗಂಟೆಗೆ ನಡೆದಿದ್ದಂತಹ ಸುಹಾಸ್ ಶೆಟ್ಟಿ ಹತ್ಯೆ, ಈ ಒಂದು ಮರ್ಡರ್ ಪ್ರೀ ಪ್ಲಾನ್ಡ್ ಮರ್ಡರ್ ಅನ್ನೋದಕ್ಕೆ ನಾವೀಗ ವಿಡಿಯೋನ ತೋರಿಸ್ತಾ ಇದ್ದೀವಿ. ಈ ವಿಡಿಯೋದಲ್ಲಿ ತಾವು ಗಮನಿಸ್ತಾ ಇರಬಹುದು ಯಾವ ರೀತಿ ವಾಹನವನ್ನ ಅಡ್ಡಗಟ್ತಾ ಇದ್ದಂತೆ ಕ್ಷಣಾರ್ಧದಲ್ಲಿ ಕೆಲವೇ ಕೆಲವು ನಿಮಿಷದಲ್ಲಿ ಜನ ಎಲ್ಲೆಲ್ಲಿಂದ ಓಡ್ ಬರ್ತಾರೆ, ಯಾವ ರೀತಿ ಅಡ್ಡಗಟ್ತಾರೆ, ಈ ಎಲ್ಲಾ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ನೋಡಿ, ಇಲ್ಲಿ ಸೂಕ್ಷ್ಮವಾಗಿ ತಾವು ಗಮನಿಸಬಹುದು, ಇಲ್ಲಿ ಕಾರ್ ಬರುತ್ತೆ. ಈ ಕಾರ್ ಬರ್ತಾ ಇದ್ದಂಗೆ ಈ ಸುತ್ತಲೂ ಕೂಡ ಜನ ಕವರ್ ಆಗ್ತಾರೆ. ಮೊದಲು ಒಂದು 5 ನಿಮಿಷಕ್ಕಿಂತ ಮುಂಚೆ ಇಲ್ಲಿ ಯಾರೂ ಕೂಡ ಇರೋದಿಲ್ಲ. ಆದ್ರೆ ಸುಹಾಸ್ ಶೆಟ್ಟಿಯ ಕಾರನ್ನ ಎಲ್ಲಾ ಕಡೆಯಿಂದ ಕವರ್ ಮಾಡ್ಕೊಂಡ ಕೂಡಲೇ ಆ ಕಡೆಯಿಂದ ಜನ ಬರ್ತಾರೆ, ಈ ಕಡೆಯಿಂದ ಜನ ಬರ್ತಾರೆ, ಆ ಮೂಲೆಯಿಂದ ಜನ ಬರ್ತಾರೆ, ಈ ಕಡೆಯಿಂದ ಜನ ಬರ್ತಾರೆ, ಎಲ್ಲಾ ಕಡೆಯಿಂದನೂ ಕೂಡ ಜನ ಯಾವ ರೀತಿ ಕವರ್ ಆಗ್ತಾ ಇದ್ದಾರೆ ನೋಡಿ. ಇವರ ಉದ್ದೇಶ ಸುಹಾಸ್ ಶೆಟ್ಟಿನ ಹೊಡೆಯೋದಾಗಿತ್ತು. ಅಲ್ಲಿಗೆ ಈ ಒಂದು ಮರ್ಡರ್ ಪ್ರೀ ಪ್ಲಾನ್ಡ್ ಆಗಿತ್ತು. ಸಮಯ, ಸ್ಥಳ ಎಲ್ಲವನ್ನ ಮೊದಲೇ ನಿಗದಿ ಮಾಡಲಾಗಿತ್ತು ಅನ್ನೋದಕ್ಕೆ ಈ ಎಲ್ಲ ದೃಶ್ಯಗಳು ಕೂಡ ಸಾಕ್ಷಿ ಆಗ್ತಾ ಇದೆ. ಇನ್ನೊಂದು ವಿಜುವಲ್ ಅನ್ನು ಕೂಡ ನಾವು ತೋರಿಸ್ತೀವಿ. ಅಲ್ಲಿ ಯಾವ ರೀತಿ ಇವರು ಕಾಂಪೌಂಡ್ ಅನ್ನ ಜಂಪ್ ಮಾಡಿ ಬರ್ತಾ ಇದ್ದಾರೆ ನೋಡಿ, ಇಲ್ಲಿಯೂ ಕೂಡ ತಾವು ಗಮನಿಸ್ತಾ ಇರಬಹುದು. ಅಲ್ಲಿ ಆ ಕಡೆಯಿಂದ ಕಾರ್ ಬರ್ತಾ ಇರೋದು, ಈ ಕಡೆ ಎಲ್ಲ ಜನ ಹೆಂಗ್ ಸೇರ್ತಾರೆ ನೋಡಿ, ಒಂದೇ ಕಡೆಯಿಂದ ನೋಡಿ, ಈ ಕಡೆಯಿಂದ ಓಡ್ ಬರ್ತಾ ಇದ್ದಾರೆ, ಈ ಕಡೆಯಿಂದ ಓಡ್ ಬರ್ತಾ ಇದ್ದಾರೆ. ಇಲ್ಲಿಯೂ ಕೂಡ ಇವನ್ ಈ ಕಡೆಯಿಂದನೂ ಕೂಡ ತಾವು ಗಮನಿಸ್ತಾ ಇದ್ದೀರಿ. ಇವ್ರ ಉದ್ದೇಶ ಏನಾಗಿತ್ತು ಎಲ್ಲವೂ ಕೂಡ ಈ ಒಂದು ವಿಜುವಲ್ಸ್ ಮೂಲಕ ಬಹಳ ಸ್ಪಷ್ಟವಾಗ್ತಾ ಇದೆ. ಅಲ್ಲಿಗೆ ನೋಡಿ, ದೃಶ್ಯ ನಂಬರ್ 1 ಮತ್ತು 2 ಇಲ್ಲಿಯೂ ಕೂಡ ತಾವು ಗಮನಿಸ್ತಾ ಇರಬಹುದು. ಈ ಒಂದು ಮರ್ಡರ್ ಪೂರ್ವ ನಿಯೋಜಿತವಾಗಿತ್ತು. ಸಮಯ ಮತ್ತು ಸ್ಥಳ, ಯಾರ್ಯಾರು ಬರಬೇಕು, ಹೇಗೆ ಹೊಡಿಬೇಕು, ಯಾವ ರೀತಿ ಅಟ್ಯಾಕ್ ಮಾಡಬೇಕು, ಎಲ್ಲವೂ ಕೂಡ ಪೂರ್ವ ನಿಗದಿ, ಪೂರ್ವ ನಿಯೋಜಿತ ಅನ್ನೋದಕ್ಕೆ ಪುಷ್ಟಿಯನ್ನ ಕೊಡ್ತಾ ಇರುವಂತಹ ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನ Republic Kannada ಸ್ಕ್ರೀನ್ ಮೇಲೆ ತಾವು ಗಮನಿಸ್ತಾ ಇದ್ದೀರಿ. ಈ ವಿಡಿಯೋದಿಂದ ಮತ್ತೆ ಈ ಕೇಸ್ಗೆ ಯಾವ ರೀತಿಯ ಟ್ವಿಸ್ಟ್ ಸಿಗುತ್ತೆ, ಯಾರೆಲ್ಲ ಭಾಗಿಯಾಗಿದ್ರು, ಇವರ ಉದ್ದೇಶ ಏನಾಗಿತ್ತು, ಇವರಿಗೆ ಫಂಡಿಂಗ್ ಯಾರು ಮಾಡ್ತಾ ಇದ್ರು, ಈ ಎಲ್ಲಾ ವಿಚಾರಗಳಿಗೆ ಉತ್ತರ ಸಿಗುತ್ತಾ ಕಾದ್ ನೋಡೋಣ.